ಶಿವಮೊಗ್ಗದಲ್ಲಿ ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸಂತೋಷ್ ಎಸ್ ಲಾಡ್ ಅವರ ಅಧ್ಯಕ್ಷತೆಯಲ್ಲಿ ಶಿವಮೊಗ್ಗ ನಗರದ ಮಹಾನಗರ ಪಾಲಿಕೆಯ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ಕಾರ್ಮಿಕ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ಮತ್ತು ಮಾಲೀಕ ವರ್ಗ, ಆಡಳಿತ ವರ್ಗ ಹಾಗೂ ಕಾರ್ಮಿಕ ಸಂಘಟನೆಗಳೊಂದಿಗೆ ಸಮಾಲೋಚನಾ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಜಿಲ್ಲಾಧಿಕಾರಿಗಳಾದ ಗುರುದತ್ ಹೆಗಡೆ, ಸಾಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು, ಶಿವಮೊಗ್ಗ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ, ಸಂಸದರಾದ ಬಿವೈ ರಾಘವೇಂದ್ರ ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ಇಲ್ಲ ಸರ್, ಅವ್ರಿಗೆ ವೆರಿಫೈ ಮಾಡೇ ಕೊಡಬೇಕಾಗುತ್ತೆ ಸರ್. ಇದೊಂದು ಏನಾಗುತ್ತೆ ಅಂದರೆ ಸರ್, ಆ
ಮತ್ತೆ ಹೋಗ್ಬೇಕು. ಟೆಂಪ್ರವರಿ ಯಾರು ಕೆಲಸ ಮಾಡಿ, you can keep on working 10-15 years temporary. ಯಾಕೆ ಮೂವ್ ಯಾಕೆ ಮಾಡ್ತಾ ಇಲ್ಲ? Then why are you sitting quiet then? Whether they are getting the same pay or not, you ನೋಡ್ಲೇಬೇಕಲ್ವಾ? ಹಾ,
ಸರ್, ಮಿನಿಮಮ್ ವೇಜ್ ಸರ್ ಶಿವಮೊಗ್ಗ ಹೋಗಿ ಡಿವಿಷನ್ಗೆ ಹೋಗಿ ಇಲ್ಲ 38 ಬಾಕಿ ಇದೆ ಸರ್.
ಏನ್ ಬಾಯಲ್ಲಿ ಇರ್ಬೇಕು ಇವೆಲ್ಲ. ಗೂಗಲ್ ಹಚ್ಚಿ ನೋಡಿ ಹೇಳಿದ್ರೆ ಇನ್ನೇನು ಆಫೀಸರ್ ನೀವು?
ಇಲ್ಲ ಇಲ್ಲ ಸರ್, ಅದು
ಹಾ, first of all, why you giving a contract license? ನೀವು ಉಲ್ಟಾ ಹೋಗೋಣ, ಆಯ್ತಾ? ಪ್ರಾವಿಷನ್ ಎಲ್ಲ ಅಗ್ರೀಡ್ ಮಾಡೋಣ, but why are you issuing a contract license? ಅರ್ಥ ಆಯ್ತಲ್ವಾ? ಮತ್ತೆ ಅದನ್ನ ಮಾಡಿದ್ರೆ ಆಟೋಮೆಟಿಕ್ ಆಗಿ ಎಲ್ಲ ಕಂಡೀಷನ್ ಫುಲ್ಫಿಲ್ ಮಾಡ್ತಾರೆ. Without your contract license can you run business? ಇದೇ ಇಂಪಾರ್ಟೆಂಟ್. ಇದು ಬಿಟ್ಕೊಂಡು ಸುಮ್ಮನೆ ಇಲ್ಲಿ ನಿಂತ್ಕೊಂಡು ಎಷ್ಟು ನಾವು ಮಾತಾಡಿದ್ರೆ ಏನು ಉಪಯೋಗ ಏನಾಗುತ್ತೆ? Kumar, make this points. Secretary ಹತ್ರ ಮಾತಾಡಿ, ಗೋಪಾಲ್ ಹತ್ರ ಮಾತಾಡ್ಕೊಂಡು ನೆಕ್ಸ್ಟ್ ನೋಟಿಸ್ಗಳು ಕಳಿಸಿ ಎಲ್ಲರಿಗೆ. Rather than fighting the case individually, ಓದ್ರಿ ಅದನ್ನ, ಆಕ್ಟ್ ನ ತೆಗೀರಿ. ಸುಮ್ಮನೆ ಆಕ್ಟ್ ನಲ್ಲಿ ಹಂಗಿಲ್ಲ, ಆಕ್ಟ್ ಅಂತ ಹೇಳ್ಬಿಟ್ಟು tell to get the details to your office only. No, you need not go to his office also.
Online ಸಬ್ಮಿಷನ್ಗೆ ನಾವು.
ಅವ್ರನ್ನ ಫಾಲೋ ಅಪ್ ನಲ್ಲಿ ನಾವು ಟ್ಯಾಗಿಂಗ್ ಮಾಡ್ತೀವಿ, ಎಲ್ಲಿ ಕೆಲಸ ಮಾಡ್ತಾರೆ ಇಲ್ಲ ಅಂತೇಳಿ ನಮ್ಮ ಹತ್ರ ಮಾಹಿತಿ ಇದೆ.
ಟಾಸ್ಕ್ ಫೋರ್ಸ್ ಸಮಿತಿ ಹಠಾತ್ ದಾಳಿಗಳ ಬಗ್ಗೆ ಎಲ್ಲ.
ಅದನ್ನ ಹೇಳಿ ಮಾಧ್ಯಮದವ್ರ let them.
1456 ತಪಾಸಣೆ ಮಾಡಿದ್ದೀವಿ ಸರ್.
ಈಗ ಇದನ್ನ ಅಲ್ಲಿ ಅಡ್ಮಿಷನ್ ಮಾಡಿ, ನಮ್ಮ ಹತ್ರ ಟ್ಯಾಗಿಂಗ್ ಇದೆಯಲ್ಲ.
ಐತೆ ಸರ್, ಐತೆ ಸರ್, ಖಂಡಿತ ಇದೆ.
ಸಮಸ್ಯೆ ದೊಡ್ಡದಾಗಿರೋದ್ರಿಂದ ಎಂಟ್ರಿ ಲೆವೆಲ್ ಅಲ್ಲಿ ಚೆಕ್ ಮಾಡಬೇಕು. ಓಕೆ, ಅದಕ್ಕೇನಿದೆ.
ಇದ್ರ ಜೊತೆಗೆ ಬೇರೆ ಬೇರೆ ಅಸಂಘಟಿತ ಕಾರ್ಮಿಕರ ಸಂಘ ಸಂಸ್ಥೆಗಳು ಏನಿದೆ, ಅಸೋಸಿಯೇಷನ್ ಮಾಡಿಕೊಂಡು ಅವರಿಗೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ.
ಪ್ರೋಸೆಸ್ ಫಾಸ್ಟ್ ಮಾಡ್ಲಿಕ್ಕೆ ಏನಾಗಬೇಕು, ನಾನು ಕೂಡ ಗಮನ ಕೊಟ್ಟಿದ್ದೀನಿ. ನಮ್ಮ ಅಧಿಕಾರ ಗಮನದಲ್ಲಿ ತಮಗೂ ಕೂಡ ಇರಬೇಕು. ಇದು ಒಂದು.
ನಾನು ಮೊದಲನೇ ಬಾರಿ ಸಚಿವನಿದ್ದಾಗ, for primary if you are paying 3,000 rupees, you can go to 3,500 rupees. From 3,000 they jump to 15,000. With photo we want to show it on online only. So ನಾವು will make a create a website. So ನೀವು ಇಲ್ಲಿ ಕೂತ್ಕೊಂಡೆ ಚೆಕ್ ಮಾಡ್ಬಿಡ್ಬೋದು.